ಹುಬ್ಬಳ್ಳಿಯಲ್ಲಿ ನೇಹಾ ಹಿರೇಮಠ ಅವರ ಕೊಲೆಯನ್ನು ಮಾಡಿರುವಂತಹ ಫಯಾಜ್ ಎಂಬುವನ ಕೃತ್ಯವನ್ನು ಖಂಡಿಸಿ ನಗರದ ಬಸವೇಶ್ವರ ವೃತ್ತದಲ್ಲಿ ಭಾರತೀಯ ಜನತಾ ಪಕ್ಷ, ಜೆಡಿಎಸ್ ಪಕ್ಷ ಹಾಗೂ ಹಿಂದೂಪರ ಸಂಘಟನೆಗಳ ವತಿಯಿಂದ ಬೃಹತ್ ಪ್ರತಿಭಟನೆಯನ್ನು ನಡೆಸಲಾಯಿತು. ಈ ಕುರಿತು ಬಿಜೆಪಿ ಜಿಲ್ಲಾಧ್ಯಕ್ಷ ಸೋಮನಾಥ್ ಪಾಟೀಲ್ ಅವರು ಮಾತನಾಡುತ್ತಾ, ರಾಜ್ಯದಲ್ಲಿ ನೇಹಾ ಹಿರೇಮಠ ಅವರ ಕೊಲೆಯಾಗಿದೆ, ಆದರೆ ಸಿಎಂ ಸಿದ್ದರಾಮಯ್ಯನವರು, ಗೃಹ ಸಚಿವರು ಮತ್ತು ಡಿಸಿಎಂ ಡಿಕೆ ಶಿವಕುಮಾರ್ ಅವರು ರಾಜ್ಯದಲ್ಲೇ ಓಡಾಡ್ತಾ ಇದ್ದಾರೆ. ಆದರೆ ಆರೋಪಿ ವಿರುದ್ಧ ಕಠಿಣ ಕಾನೂನು ತೆಗೆದುಕೊಳ್ಳಲು ಹಿಂದೇಟನ್ನು ಹಾಕ್ತಾ ಇದ್ದಾರೆ, ತುಷ್ಟೀಕರಣ ನೀತಿಯನ್ನು ಅನುಸರಿಸ್ತಾ ಇದ್ದಾರೆ. ಹೀಗಾಗಿ ನಿಮಗೆ ಅಧಿಕಾರದಲ್ಲಿರಲು ನೈತಿಕತೆ ಇಲ್ಲ, ಕೂಡಲೇ ರಾಜೀನಾಮೆಯನ್ನು ಸಲ್ಲಿಸಬೇಕು, ಇಲ್ಲಾಂದರೆ ರಾಜ್ಯದಲ್ಲಿ ರಾಷ್ಟ್ರಪತಿ ಆಳ್ವಿಕೆ ಏನಾದರೂ ಹೇರಿಕೆ ಆಗಬೇಕು ಅನ್ನುವಂಥ ಮಾತನ್ನು ತಮ್ಮ ಆಕ್ರೋಶವನ್ನು ಹೊರಹಾಕುವುದರ ಮೂಲಕವಾಗಿ ಸೋಮನಾಥ್ ಪಾಟೀಲ್ ಹೇಳಿದರು. ಕೇಂದ್ರ ಸಚಿವರು ಹಾಗೂ ಬೀದರ್ ಲೋಕಸಭಾ ಅಭ್ಯರ್ಥಿ ಭಗವಂತ್ ಖೂಬಾ ಕೂಡ ಮಾತನಾಡ್ತಾ ಅವರ ಈ ಒಂದು ಫಯಾಜ್ನ ಕೃತ್ಯವನ್ನು ಅವರು ಕೂಡ ಖಂಡನೆ ಮಾಡಿದರು. ಇದೇ ವೇಳೆ ಭಗವಂತ್ ಖೂಬಾ ಅವರು ಸಚಿವ ಈಶ್ವರ್ ಖಂಡ್ರೆ ಅವರು ಮೊದಲು ರಾಜಕೀಯನಾದರೂ ಮಾಡಲಿ, ಇಲ್ಲ ವೀರಶೈವ ಮಹಾಸಭೆಯ ಒಂದು ಕಾರ್ಯದರ್ಶಿಯಾಗಿ ಒಂದು ಮಹಾಸಭೆ ವತಿಯಿಂದ ನೇಹಾ ಹಿರೇಮಠ ಕೊಲೆಯನ್ನು ಖಂಡಿಸಲಿ ಎಂದು ಸವಾಲು ಹಾಕಿದರು. ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಹಾಗೂ ಸಿಎಂ, ಡಿಸಿಎಂ ಹಾಗೂ ಗೃಹ ಸಚಿವರ ವಿರುದ್ಧ ಘೋಷಣೆಯನ್ನು ಕೂಡ ಇದೇ ಸಂದರ್ಭದಲ್ಲಿ ಕಾರ್ಯಕರ್ತರು ಕೂಗಿದರು. ಇದೇ ಸಂದರ್ಭದಲ್ಲಿ ಶಾಸಕರಾದ Sharanu Salgar, doctor Shailendra K Beldale, doctor Siddu Patil, Bharatiya Janata ಪಕ್ಷದ ವಿಭಾಗೀಯ ಪ್ರಭಾರಿಗಳಾಗಿರುವಂತಹ ಈಶ್ವರ್ ಸಿಂಗ್ ಠಾಕೂರ್, ಮಹಿಳಾ ಘಟಕದ ಪದಾಧಿಕಾರಿಗಳು ಒಕ್ಕೊರಲಿನಿಂದ ಆರೋಪಿಯನ್ನ ಬಂಧಿಸಿ ಕಠಿಣ ಶಿಕ್ಷೆ ನೀಡುವಂತೆ ಸರ್ಕಾರಕ್ಕೆ ಆಗ್ರಹ ಮಾಡಿದ್ರು, ತಮ್ಮ ಆಕ್ರೋಶವನ್ನು ಹೊರಹಾಕಿದ್ರು. ಪ್ರತಿಭಟನೆ ವೇಳೆ ಸಾವಿರಾರು ಹಿಂದೂಪರ ಸಂಘಟನೆಗಳ ಕಾರ್ಯಕರ್ತರು ಹಾಗೂ ಬಿಜೆಪಿ ಜೆಡಿಎಸ್ ಕಾರ್ಯಕರ್ತರು ಪಾಲ್ಗೊಂಡಿದ್ದರು. ಕೊನೆಗೆ ತಹಸೀಲ್ದಾರ್ ಅವರಿಗೆ ಮನವಿ ಪತ್ರವನ್ನು ಕೂಡ ಸಲ್ಲಿಸಲಾಯಿತು.
ಇದೊಂದು ಪ್ರಮುಖವಾದ ಉದಾಹರಣೆ ಬಂಧುಗಳೇ. ಅವತ್ತಿನ ಆ ಘಟನೆಯನ್ನು ನಾವು ಅವಲೋಕಿಸಿದಾಗ ಹುಬ್ಬಳ್ಳಿಯ ಕಾಲೇಜ್ ಕ್ಯಾಂಪ್
ಅವರು ಅನೇಕ ಚುನಾವಣೆ ಪ್ರಚಾರದಲ್ಲಿ ನಾನು ಹೈಕೋರ್ಟ್ನಲ್ಲಿ ಪ್ರಾಕ್ಟೀಸ್ ಮಾಡ್ತೀನಿ, ನಾನು ಸುಪ್ರೀಂ ಕೋರ್ಟಲ್ಲಿ ಪ್ರಾಕ್ಟೀಸ್ ಮಾಡ್ತೀನಿ ಅಂತ ಸ್ವತಃ ಹೇಳ್ಕೊಂಡಿದ್ದಾರೆ. ಪ್ರಾಕ್ಟೀಸ್ ಮಾಡಿಕೊಳ್ಳುವಂತಹ ಅವರು ಏನು ಎಕ್ಸಾಮ್ ಪಾಸ್ ಆಗಬೇಕು ಇವತ್ತು AIBE ಮತ್ತು COP ಅದನ್ನೇ ಇಲ್ಲಿಯವರೆಗೆ ಆಗಿಲ್ಲ. ಅಂದರೆ ಜನತೆಗೆ ಸುಳ್ಳು ಮಾಹಿತಿಯನ್ನು ಕೊಟ್ಟಿದ್ದಾರೆ, ಸುಳ್ಳು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಕೇಳಿ, ಬಾರ್ AIBE pass ಆಗಿದ್ದಾರೇನು ಕೇಳಿ, COP ಕೊಟ್ಟಿದ್ದಾರೇನು ಕೇಳಿ. ಕೋರ್ಟಲ್ಲಿ ಪ್ರಾಕ್ಟೀಸ್ ಮಾಡಬೇಕಾದ್ರೆ ಇವೆಲ್ಲವೂ ಪಾಸ್ ಆಗಬೇಕಾಗ್ತದೆ. ಕನಿಷ್ಠ 6 ತಿಂಗಳು ವರ್ಷ ಪ್ರಾಕ್ಟೀಸ್ ಮಾಡಿದಾಗ ಮಾತ್ರ ಅವರಿಗೆ ಪ್ರಾಕ್ಟೀಸ್ ಅಂದರೆ ದುಡ್ಡು ತೊಗೊಂಡು ಪ್ರಾಕ್ಟೀಸ್ ಮಾಡಲಿಕ್ಕೆ ಅವಕಾಶವನ್ನು ಸಿಗ್ತದೆ. ಅವರು ಅಫಿಡವಿಟ್ನಲ್ಲಿ ಆದಾಯ ತೋರಿಸ್ಕೊಂಡಿದ್ದಾರೆ. ಹೋದ ವರ್ಷ 1.75 ಕೋಟಿ, ಈ ಕಳೆದ ವರ್ಷ 25 ಲಕ್ಷ ಆದಾಯವನ್ನು ತೋರಿಸ್ಕೊಂಡಿದ್ದಾರೆ. ಆ ಆದಾಯದ ಮೂಲ 3 ಎಕರೆ ಜಮೀನು ಹೊಂದಿದಂಥ ಕೃಷಿ ತೋರಿಸಿದ್ದಾರೆ, ಸಮಾಜ ಸೇವೆ ತೋರಿಸಿದ್ದಾರೆ ಮತ್ತು ಅಡ್ವೊಕೇಸಿ ತೋರಿಸಿದ್ದಾರೆ, ವಕಾಲತ್ ತೋರಿಸಿದ್ದಾರೆ. ಅದರಿಂದ ಬರ್ಲಿಕ್ಕೆ ಸಾಧ್ಯ ಆಗ್ತದೆ? ವಕಾಲತ್ ಮಾಡೇ ಇಲ್ಲ, ವಕಾಲತನ್ನು ಮಾಡೇ ಇಲ್ಲ, ಸಮಾಜ ಸೇವೆ ಮಾಡೇ ಇಲ್ಲ. ಎಲ್ಲವೂ ಸುಳ್ಳು ಹೇಳಿ ಬುಡ ಬಿಡ್ತಾ ಇದ್ದಾರೆ. ತಂದೆ ಎಷ್ಟು ಸುಳ್ಳು ಹೇಳ್ತಾರೋ ಮಗ ಅದ್ರ 10 ಪಟ್ಟು ಸುಳ್ಳು ಹೇಳುವರು ಅಂತಾರು ಕಾಣಿಸ್ತಾ ಇದ್ದಾರೆ. ಸಾಬೀತಾಗಿದ್ದಾರೆ ಈಗ ಅಫಿಡವಿಟ್ನಲ್ಲಿ. ಮತ್ತೇನು ಬೇಕು ಸಾಬೀತಾದಕ್ಕೆ?
ಸರ್, ಖಂಡ್ರೆ ಅವರು ಕುಟುಂಬದವ್ರದ್ದು ಮಾತುಕತೆ ತಮಗೆ ನೈತಿಕತೆ ಇಲ್ಲ ಅಂತೇಳಿ ಆರೋಪ ಮಾಡಿದ್ದಾರೆ ಸರ್. ಖಂಡ್ರೆ ಅವರು ಅವ್ರ ಕುಟುಂಬದವ್ರ ಬಗ್ಗೆ ತಮ್ಮ ಮಾತಾಡೋ ನೈತಿಕತೆ ಇಲ್ಲ.
ಆ ಕುಟುಂಬ 65 ವರ್ಷಗಳಿಂದ ಈ ಜಿಲ್ಲೆಯ ಸಂಪೂರ್ಣವಾಗಿ ಹಿಂದುಳಿಲಿಕ್ಕೆ ಕಾರಣ ಇದೆ. ಈ ಜಿಲ್ಲೆಯ ನಾವೊಬ್ಬ ಸಾಮಾನ್ಯಿಕ ನಾಗರಿಕನಾಗಿ ಸಂಪೂರ್ಣವಾಗಿ ನನಗೆ ಹಕ್ಕಿದೆ, ನನ್ನ ಹಕ್ಕಿನಿಂದ ನಾನು ಮಾತಾಡ್ತೀನಿ.
ತಮ್ಮ ಮೇಲೆ ಮೊಕದ್ದಮೆ ಹಾಗೂ ದೂರು ಸಲ್ಲಿಸ್ತೀನಿ ಅಂತ ಹೇಳಿ.
ಅವ್ರಿಗೆ ಬಿಟ್ಟಿದ್ದು ಬೇಗ ಹಾಕಿ ಅಂತೇಳಿ, ಇವತ್ತೇ ಹಾಕಂತೇಳಿ, ಸೋಮವಾರ ಇದೆ ಹಾಕಂತೇಳಿ, ಬರೀ 7ನೇ ತಾರೀಕಿನೊಳಗೆ ಇತ್ಯರ್ಥನೂ ಮಾಡಂತೇಳಿ. ಛೀಮಾರಿ ಹೈಕೋರ್ಟು 5 ಲಕ್ಷ ದಂಡ ಹಾಕಿ ಛೀಮಾರಿ ಹಾಕಿದೆ. ಅವರಿಗೆ ನೈತಿಕತೆ ಇದೆ ನನ್ನ ವಿರುದ್ಧ ಮಾನಹಾನಿ ಮೊಕದ್ದಮೆ ಮಾಡಲಿಕ್ಕೆ? ಏನು ಆಡ್ತೀನಿ, ಸತ್ಯ ಆಡಿದ್ದೀನಿ 10 ವರ್ಷ, ಮುಂದೆ ಕೂಡ ಸತ್ಯ ಆಡ್ತೀನಿ. ಜೈ ಜೈ ಶ್ರೀರಾಮ್.
के कारण उनको साथ देने का काम ये राजनीतिक कांग्रेसी सत्ताधारियों ने किया। किस प्रकार की मानसिकता है? कुकर में बम ब्लास्ट होता है, जिसके बारे में डीके शिवकुमार को जब पूछा जाता है, वो बोलता है they are my brothers, वो मेरे भाई है। अरे भैया, आतंकवादी तुम्हारे भाई हैं। ये थोड़ा सोचने की जरूरत है भाइयों। मैं आज एक बात स्पष्ट करना चाहता हूं, भारत के टुकड़े मुस्लिम लीग ने किए, भारत के टुकड़े मुस्लिम लीग ने किए। आज भारत को फिर एक बार खतरे में डालने का काम मुस्लिम लीग का काम अगर कोई पार्टी कर रही है तो कांग्रेस पार्टी कर रही है, कांग्रेस पार्टी कर रही है। इसलिए इसके ऊपर गंभीरता से सोचने की आवश्यकता है। क्या लव जिहाद हुबली में है, बीदर में नहीं है क्या? वहां पर कोई फयाज होता है, यहां पर कोई अली होता है। अली नाम का व्यक्ति हलीखेड़ के अंदर, हलीखेड़ का व्यक्ति मन्ना।
ಕಾಂಗ್ರೆಸ್ನ ಮುಖ್ಯಮಂತ್ರಿ ಇದೇ ರಾಜ್ಯದಲ್ಲಿ ಅಡ್ಡಾಡ್ತಾ ಇದ್ದಾರ, DK Shivakumar ಇದೇ ಅಡ್ಡಾಡ್ತಾ ಇದ್ದಾರ, ಗೃಹ ಮಂತ್ರಿಗಳು ಅವ್ರದ್ದು ಏನಾರ ವೈಯಕ್ತಿಕ ಇರ್ಬೇಕು, ಅವ್ರದ್ದು ಅವ್ರದ್ದು ಅಂತ ಹೇಳ್ತಾರೆ. ನಾಚಿಕೆ ಆಗ್ಬೇಕು ಅವ್ರಿಗೆ ಈ ರೀತಿಯ ಒಂದು ಹೇಳಿಕೆಗಳನ್ನು ಕೊಡ್ಲಿಕ್ಕೆ. ಇವತ್ತ ಕರ್ನಾಟಕ ಇದೇ ರೀತಿ ಮುಂದುವರಿತು ಅಂದ್ರ ಹಿಂದಿನ ಕಾಂಗ್ರೆಸ್ ಸರ್ಕಾರದಲ್ಲಿ 11 ಜನ ಹಿಂದೂ ಕಾರ್ಯಕರ್ತರ ಹತ್ಯೆ ಆಗಿತ್ತು. ನಮ್ಮ ಕೊಡಗಿನ ಕುಟ್ಟಪ್ಪನನ್ನು ಹಿಡ್ಕೊಂಡು ಮೈಸೂರು ಉಡುಪಿ, ಚಿಕ್ಕಮಗಳೂರು ಎಲ್ಲ ಕಡೆ ಹತ್ಯೆ ಆಗಿತ್ತು. ಇವತ್ತು ಈ ಕಾಂಗ್ರೆಸ್ ಸರ್ಕಾರ ಬಂದು ಇನ್ನೂ ಒಂದು ವರ್ಷ ಆಗಿಲ್ಲ. ಮೈಸೂರಿನಲ್ಲಿ ಒಬ್ಬ ಯುವಕ ಮೋದಿಯವರ ಬಗ್ಗೆ ಹಾಡು ಬರೆದಿದ್ದಾರಂತೆ, ಅವನ ಮೇಲೆ ಹಲ್ಲೆ ಆಗಿದೆ. ಮಂಡ್ಯದಲ್ಲಿ ಹನುಮ ಧ್ವಜ ಸ್ಥಾಪನೆ ಮಾಡಿದಾರಂತೆ ದೊಡ್ಡ ಒಂದು ಸರ್ಕಸನ್ನೇ ಮಾಡಿತ್ತು ಸರ್ಕಾರ. ಇವತ್ತು ಮೊನ್ನೆ ಹುಬ್ಬಳ್ಳಿಯಲ್ಲಿ ನೇಹಾ ಹತ್ಯೆ ನಡೆದಿದೆ. ಇದಕ್ಕಿಂತ ಮುಂಚೆ ಕಲಬುರಗಿಯಲ್ಲಿ, ಆಳಂದನಲ್ಲಿ, ಅಫ್ಜಲ್ಪುರ್ನಲ್ಲಿ ನಮ್ಮ ಕಾರ್ಯಕರ್ತರ ಕೊಲೆ ಹಾಡು ಆಗಲೇ ಆಗಿದೆ. ಕೇವಲ ನೇಹಾ ಹತ್ಯೆ ಅಷ್ಟೇ ಆಗ್ಲಿಲ್ಲ, ಅವತ್ತು ಪಕ್ಕದ ಗದಗಿನಲ್ಲಿ ಒಂದೇ ಕುಟುಂಬದ 4 ಜನರನ್ನು ಕೊಲೆ ಮಾಡಿದ್ದಾರೆ. ಇವತ್ತು ಈ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಅನ್ನೋದು ಇಲ್ಲ ಅನ್ನೋ ರೀತಿಯಲ್ಲಿ ಆಗಿದೆ. ಅದಕ್ಕಾಗಿ ಇವತ್ತ ಈ ಪ್ರತಿಭಟನೆ ಮುಖಾಂತರ ನಾವು ರಾಜ್ಯಪಾಲರಲ್ಲಿ ಮನವಿಯನ್ನು ಮಾಡ್ತಾ ಇದ್ದೀವಿ. ಇವತ್ತು ಈ ರಾಜ್ಯದಲ್ಲಿರುವಂತಹ ಸರ್ಕಾರ ಕಾನೂನು ವ್ಯವಸ್ಥೆ ಇಲ್ಲಿ ಪೂರ್ತಿ ಹದಗೆಟ್ಟಿದೆ. ಇವತ್ತ ಮಹಿಳೆಯರು ರೋಡಿನ ಮೇಲೆ ಬರ್ಲಿಕ್ಕೆ ಅನ್ಸ್ತಾ ಇದ್ದಾರ, ಜನರು ಜೀವನ ಮಾಡ್ಲಿಕ್ಕೆ ಅನ್ಸ್ತಾ ಇದ್ದಾರ. ಅದಕ್ಕೆ ಈ ತುಷ್ಟೀಕರಣ ನೀತಿಯನ್ನು ಹೋಗಲಾಡಿಸ್ಬೇಕಾದ್ರೆ ಈ ರಾಜ್ಯದಲ್ಲಿ ಈ ಸರ್ಕಾರ ಹೋಗಲಾಡಿಸ್ಬೇಕು. ಅದಕ್ಕೆ ರಾಜ್ಯಪಾಲರಿಗೆ ನಾವು ತಮ್ಮೆಲ್ಲರ ಮುಖಾಂತರ ಒಂದು ಮನವಿಯನ್ನು ಮಾಡ್ತೀವಿ, ಈ ಸರ್ಕಾರವನ್ನು ಕೂಡಲೇ ಕಿತ್ತೊಗೆದು ಈ ರಾಜ್ಯದಲ್ಲಿ ರಾಷ್ಟ್ರಪತಿ ಆಡಳಿತವನ್ನು ತರಬೇಕು ಅನ್ನುವಂತ ಒಂದು ಮನವಿ ಮಾಡ್ತೀವಿ. ಈ ಹೋರಾಟ.
ಅಂತ ಪೂಜೆ ಮಾಡುವ ನಮ್ಮ ಧರ್ಮ, ಮಹಿಳೆಗೆ ತಾಯಿ ಅನ್ನುವ ನಮ್ಮ ಧರ್ಮ, ಭೂಮಿ ತಾಯಿಗೆ ಮಹಿಳೆಯನ್ನು ಒಂದು ಗೌರವ ಕೊಡುವ ನಮ್ಮ ಧರ್ಮ. ಇವತ್ತು ಇಂಥ ಒಂದು ಗೌರವಪೂರ್ವಕವಾದಂತ ನಮ್ಮ ಹಿಂದೂ ಧರ್ಮವನ್ನು ನಾವು ಇವತ್ತು ಪೂಜೆ ಮಾಡ್ತೀವಿ. ಅಂಥದ್ರಲ್ಲಿ ಇವತ್ತು ನೇಹ ಎಂಬ ಒಂದು ವಿದ್ಯಾರ್ಥಿನಿಗೆ ಇವತ್ತು ಹಗಲನೆ ಏನ್ ಕೊಲೆ ಮಾಡ್ತಾರಲ್ಲ, ಆ ಕ್ರೂರಿಗೆ ಇಮಿಡಿಯೇಟ್ ಆಗಿ ಅವನಿಗೆ ನಾವು ಅರೆಸ್ಟ್ ಮಾಡ್ಬೇಕು. ಅರೆಸ್ಟ್ ಮಾಡಿದ್ದಾರೆ, ನಾನಂತೀನಿ ಅರೆಸ್ಟ್ ಮಾಡಿದ್ರೆ ನ್ಯಾಯ ಸಿಗೋದಿಲ್ಲ. ಅವನಿಗೆ ಗುಂಡು ಹಚ್ಚಿ ಕೊಲೆ ಮಾಡ್ಬೇಕು, ಅವನಿಗೆ ಗುಂಡಿನಿಂದ ಅವನಿಗೆ ಕೊಲೆ ಮಾಡ್ಬೇಕಂತ ಹೇಳ್ತಾ ಇದ್ದೀನಿ. ಅವನಿಗೆ ನೇಣು ಹಾಕಿ ಶಿಕ್ಷೆ ಕೊಡ್ಬೇಕು. ಯಾಕಂದ್ರೆ ಇವತ್ತು ನೇಹದೊಂದೇ ಕತೆ ಇಲ್ಲ. ಇವತ್ತು ನಮ್ಮ ದೇಶದ ಪ್ರತಿಯೊಬ್ಬ ಮಹಿಳೆ ಇವತ್ತು ಸುರಕ್ಷಿತವಾಗಿರ್ಬೇಕಾದ್ರೆ ಅದು ಭಾರತೀಯ ಜನತಾ ಪಕ್ಷದಲ್ಲಿ ನಾವು ನೋಡ್ತೀವಿ. ಇವತ್ತು ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳು ಮಹಿಳೆಗೆ ಕೊಟ್ಟಿರುವಂತ ಸ್ಥಾನಮಾನವನ್ನು ನಾವು ಇತಿಹಾಸವನ್ನೇ ನಾವು ಕಾಣ್ತಾ ಇದ್ದೀವಿ. ಅಂತದಲ್ಲಿ ಇವತ್ತು ಈ ಕಾಂಗ್ರೆಸ್ ಸರ್ಕಾರದಲ್ಲಿ ಎಂದಿನಿಂದ ಕಾಂಗ್ರೆಸ್ ಆಡಳಿತ ಸರ್ಕಾರವನ್ನು ಆಗ್ತಾ ಇದೆ. ಅಂತದಲ್ಲಿ ಅನೇಕ ಮಹಿಳೆಯರ ಮೇಲೆ ನಾವು ಇಂಥ ಒಂದು ಅನ್ಯಾಯ ಆಗುವಂತ ಘಟನೆಯನ್ನು ನಾವು ಕಂಡಿದ್ದೀವಿ. ಅದಕ್ಕಾಗಿ ಇವತ್ತು ನೇಹಾಗೆ ನ್ಯಾಯ ಸಿಗ್ಬೇಕಂತ ಒಂದು ಹಿನ್ನೆಲೆಯಲ್ಲಿ ಇವತ್ತು ಭಾರತೀಯ ಜನತಾ ಪಕ್ಷದ ಮಹಿಳಾ ಮೋರ್ಚಾ ಹಾಗೂ ಎಲ್ಲ ಭಾರತೀಯ ಜನತಾ ಪಕ್ಷದ ಪ್ರಮುಖರು ಹಾಗೂ ಇಲ್ಲಿ ಬಂದಂತ.